Audio Jungle.
Bharat ದೇಶದಲ್ಲಿ ಪರಂಪರೆಯಂತೆ ಹತ್ತು ಹಲವಾರು ಹಬ್ಬ ಹರಿದಿನಗಳನ್ನು ಅತಿ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಹಬ್ಬಗಳು ಎಂದರೆ ಉತ್ಸಾಹ ಮತ್ತು ಜನರಲ್ಲಿ ಉತ್ಸುಕತೆ ತುಂಬುವಂಥ ಈ ಸಂದೇಶ ನೀಡುತ್ತದೆ. ಜನವರಿ ತಿಂಗಳಿನಲ್ಲಿ ಬಂದಂಥ ಈ ಮಕರ ಸಂಕ್ರಾಂತಿ ಹಬ್ಬವು ಎಲ್ಲರಿಗೆ ಸಿಹಿ ನೀಡುವಂಥ ಹಬ್ಬ. ಎಳ್ಳು ಬೆಲ್ಲವನ್ನು ತೆಗೆದುಕೊಂಡು ಸಿಹಿಯಾಗಿ ಮಾತನಾಡೋಣ, ಸಿಹಿಯಾಗಿ ಇರೋಣ ಎಂದ ಸಂದೇಶವನ್ನು ಹೇಳುತ್ತಾ ಎಲ್ಲರೂ ಎಳ್ಳು ಬೆಲ್ಲವನ್ನು ಒಬ್ಬರ ಇನ್ನೊಬ್ಬರಿಗೆ ಹಂಚುತ್ತಾ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಅದೇ ರೀತಿ ರೈತರಲ್ಲಿ ಸುಗ್ಗಿ ಇದ್ದಂತೆ ಈ ಹಬ್ಬ, ಸುಗ್ಗಿ ಬಂದಂತೆ ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಪೂಜೆ ಪುರಸ್ಕಾರ, ಸಿಹಿ ತಿಂಡಿ ಮನೆಯಲ್ಲಿ ಮಾಡುತ್ತಾ ಅನೇಕ ದೇವರಿಗೆ ನೈವೇದ್ಯಗಳನ್ನು ಕೊಡುತ್ತಾ ಸಿಹಿ ಎಳ್ಳು ಬೆಲ್ಲವನ್ನು ಹಂಚುತ್ತಾ ಹಬ್ಬವನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡುತ್ತಾರೆ. ಈ ಒಂದು ಮಕರ ಸಂಕ್ರಾಂತಿಯ ಹಬ್ಬದಲ್ಲಿ ಆಕಳ ಪೂಜೆ, ಎತ್ತುಗಳ ಪೂಜೆ ಹಾಗೂ ಅನೇಕ ಭಕ್ತಿ ಶ್ರದ್ಧೆಯಿಂದ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡುತ್ತಾರೆ. ಎಳ್ಳು ಬೆಲ್ಲವನ್ನು ತೆಗೆದುಕೊಂಡು ಎಳ್ಳು ಬೆಲ್ಲ ಹಾಗೆ ಸಿಹಿ ಹಾಗೆ ಇರೋಣ ಎಂಬ ಸಂದೇಶದಿಂದ ಒಬ್ಬರು ಇನ್ನೊಬ್ಬರಿಗೆ ಕೊಡುತ್ತಾ ಎಳ್ಳು ಬೆಲ್ಲವನ್ನು ಹಂಚುತ್ತಾರೆ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಇದು ಹಬ್ಬವು ಎಲ್ಲರಿಗೆ ಸಿಹಿ ಸುದ್ದಿ ಇದ್ದಂತೆ ಮತ್ತು ಉತ್ಸ ಉತ್ಸಾಹ ತುಂಬುವಂಥ ಈ ಹಬ್ಬವು ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವಲ್ಲಿ ಜನರು ಉತ್ಸುಕತದಿಂದ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಮಕರ ಸಂಕ್ರಾಂತಿ ಹಬ್ಬದಂದು ಸೂರ್ಯಗೆ ಹಾಗೂ ಸೂರ್ಯ ಮಕರ ಕರ್ಕ ಕರ್ಕಾಟ ರೇಖೆಗೂ ಕೂಡ ಈ ಸಂಬಂಧ ಇರುತ್ತದೆ. ಇಂತಹ ಮಕರ ಸಂಕ್ರಾಂತಿ ಪ್ರತಿ ವರ್ಷವೂ ಜನವರಿ ತಿಂಗಳಲ್ಲಿ ಹದಿನಾಲ್ಕು ಮತ್ತು ಹದಿನೈದು ತಾರೀಕದಂದು ಬರುತ್ತದೆ. ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೆ, ನಾಡಿನ ಸಮಸ್ತ ಜನರಿಗೆ, ತೇಜ್ ಪ್ರಭು ವಾಹಿನಿ ವೀಕ್ಷಕರಿಗೆ, ಜಾಹೀರಾತುದಾರರಿಗೆ ಹಾಗೂ ನಮ್ಮ ಹಿತೈಷಿಗಳಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, S N Gadkari.